ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಂಧ್ರ ಸ್ಟೈಲ್ನಲ್ಲಿ ಪಾಲಕ್ ಪಪ್ಪುನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಬಿಸಿ ಅನ್ನೋದ್ ಜೊತೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಉಪ್ಪಿನಕಾಯಿ ಹಾಕ್ಕೊಂಡು ತಿಂತಿದ್ರೆ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ಆಂಧ್ರದಲ್ಲಿ ನೀವು ಯಾವುದೇ ಹೋಟೆಲ್ಗೆ ಹೋಗಲಿ ಊಟದ ಜೊತೆ ಪಪ್ಪು ಕೊಟ್ಟೇ ಕೊಡ್ತಾರೆ. ಪಪ್ಪುನ ಇಷ್ಟಪಡದೇ ಇರೋರು ಯಾರೂ ಇರಲ್ಲ, ಅಷ್ಟು ಟೇಸ್ಟಿಯಾಗಿರುತ್ತೆ ಪಪ್ಪು. ಆರೋಗ್ಯ ಕೂಡ ತುಂಬಾ ಒಳ್ಳೆಯದು. ನೀವು ಆಂಧ್ರ ಸ್ಟೈಲ್ನಲ್ಲಿ ಪಪ್ಪು ಮಾಡ್ಕೋಬೇಕು ಅಂದರೆ ವಿಡಿಯೋನ ಎಂಡ್ವರೆಗೂ ನೋಡಿ, ಸ್ಕಿಪ್ ಮಾಡದೆ. ಕೆಲವೊಂದು ಟಿಪ್ಸ್ನ ಹೇಳ್ತೀನಿ, ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಮೀಡಿಯಮ್ ಸೈಜು 2 ಪಾಲಕ್ ಕಟ್ನ ಕ್ಲೀನ್ ಮಾಡಿ ಈ ರೀತಿ ಕಟ್ ಮಾಡ್ಕೋಬೇಕು. ಇವಾಗ ಪಪ್ಪು ನಾವು ಮಾಡ್ತೀವಿ ಅರ್ಧ ಗಂಟೆಯಲ್ಲಿ ಅನ್ನೋ ಟೈಮಲ್ಲಿ ಒಳ್ಳೆ ಕ್ವಾಲಿಟಿ ಇರುವಂತಹ ತೊಗರಿ ಬೇಳೆನ ತಗೊಂಡು ಎಷ್ಟು ಪಪ್ಪು ಬೇಕೋ ಅಷ್ಟು ಹಾಕ್ಕೊಂಡು ನೆನೆಸ್ಕೋಬೇಕು. ಇವಾಗ ಅರ್ಧ ಗಂಟೆ ನಂತರ ನಾನಿಲ್ಲಿ ಕಟ್ ಮಾಡಿರುವಂತಹ ಪಾಲಕ್ಕು ಹಾಗೆಯೇ ಹುಳಿ ಟೊಮೆಟೊ ದೊಡ್ಡ ಸೈಜು 2 ಹುಳಿ ಟೊಮೆಟೊ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಒಂದು 5-6 ಹಸಿಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ಕೋಬೇಕು ಪಪ್ಪುನಲ್ಲಿ ಹಸಿಮೆಣ್ಸಿನ್ಕಾಯಿ. ಮೀಡಿಯಮ್ ಸೈಜು ಒಂದು ಈರುಳ್ಳಿ, ಹಾಗೆಯೇ ಒಂದು ಟೀ ಸ್ಪೂನು ಖಾರದ ಪುಡಿ ಅಥವಾ ಸಾಂಬಾರು ಪುಡಿ ಜಾಸ್ತಿ ಹಾಕ್ಕೋಬಾರ್ದು, ಒಂದು ಟೀ ಸ್ಪೂನ್ ಹಾಕ್ಕೊಂಡ್ರೆ ಸಾಕು, ಇಲ್ಲಾಂದರೆ ಚೆನ್ನಾಗಿರಲ್ಲ ಪಪ್ಪು. ಒಂದು ಅರ್ಧ ಟೀ ಸ್ಪೂನು ಅರಿಶಿನ, ಸ್ವಲ್ಪ ಎಣ್ಣೆ, ಬೇಳೆ ಉಕ್ಕಿ ಬಾರ್ದು ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಹುಣಸೆಹಣ್ಣನ್ನು ಸ್ವಲ್ಪ ಹಾಕ್ಕೋಬೇಕು. ಇವಾಗ ನಲ್ಲಿಕಾಯಿ ಸೀಸನ್ ಆಗಿರೋದ್ರಿಂದ ನಾವು ಯಾವುದೇ ಪಪ್ಪು ಮಾಡಲಿ ನಲ್ಲಿಕಾಯಿನ ಹಾಕ್ಕೊತೀವಿ. ಬೆಟ್ಟದ ನಲ್ಲಿಕಾಯಿ ತುಂಬ ಚೆನ್ನಾಗಿರುತ್ತೆ. ಒಂದು 2-3 ನಲ್ಲಿಕಾಯಿನ ಹಾಕ್ಕೊಂಡ್ರೆ ಈ ರೀತಿ ಕಟ್ ಮಾಡಿಕೊಂಡು ಹುಣಸೆಹಣ್ಣ ಸ್ಕಿಪ್ ಮಾಡಿ ರುಚಿಗೆ ತಕ್ಕ ಸಾಲ್ಟನ್ನ ಹಾಕ್ಕೊಂಡು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡಿ ನಾವಿವಾಗ 3 ಅಥವಾ 4 ವಿಷಲ್ನ ಹಾಕ್ಸ್ಕೊಂಡ್ರೆ ಪಪ್ಪು ಪರ್ಫೆಕ್ಟಾಗಿ ಬೆಂದಿರುತ್ತೆ. ನೋಡಿ, ಇಲ್ಲಿ ನಾನು 3 ವಿಷಲ್ನ ಹಾಕ್ಸ್ಕೊಂಡೆ, ಪರ್ಫೆಕ್ಟಾಗಿ ಬೆಂದಿದೆ. ಪ್ರೆಷರೆಲ್ಲ ಹೋದ್ಮೇಲೆ ಈ ರೀತಿ ನಾನು ಲಿಡ್ನ ಓಪನ್ ಮಾಡಿ ನೀರನ್ನೆಲ್ಲ ಕೂಡ ಒಂದು ಬಟ್ಲಲ್ಲಿ ಬಗ್ಸ್ಕೋಬೇಕು. ನೀರು ಇರಬಾರ್ದು, ನೀರಿದ್ದರೆ ಚೆನ್ನಾಗಿ ಮಸಿಯೋಕ್ಕಾಗಲ್ಲ. ಪಾಲಕ್ ಸೊಪ್ಪು ನಾವು ಎಷ್ಟೇ ಬೇಯಿಸ್ಕೊಂಡ್ರೂ ಕೂಡ ಮಸಿದಾಗ ಅದು ಸೊಪ್ಪು ಸೊಪ್ಪಾಗೇ ಇರುತ್ತೆ. ಆ ರೀತಿ ಇರಬಾರ್ದು, ಚೆನ್ನಾಗಿರಲ್ಲ ಟೇಸ್ಟು. ಆದಷ್ಟು ನುಣ್ಣಕ್ಕೆ ಇದನ್ನು ಮಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಪಪ್ಪು. ಹಸಿಮೆಣ್ಸಿನ್ಕಾಯಿನ ಮಾತ್ರ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ ಪಪ್ಪುನಲ್ಲಿ. ಸಾಂಬಾರು ಪುಡಿ ಜಾಸ್ತಿ ಹಾಕ್ಕೊಂಬಿಟ್ರೆ ಸಾಂಬಾರು ಪುಡಿ ಸ್ಮೆಲ್ ಬರ್ತಾ ಇರುತ್ತೆ, ಚೆನ್ನಾಗಿರಲ್ಲ ಪಪ್ಪು. ಖಾರದ ಪುಡಿ ಸಾಂಬಾರು ಪುಡಿ ಸ್ಕಿಪ್ ಮಾಡಿದ್ರೂ ಪರವಾಗಿಲ್ಲ, ಜಾಸ್ತಿ ಮಾತ್ರ ಹಾಕ್ಕೋಬಾರ್ದು. ಈ ರೀತಿ ಎಲ್ಲ ನೀರನ್ನ ಬಗ್ಸ್ಕೊಂಡು ನೀರು ಒಂಚೂರು ಇರಬಾರ್ದು. ಚೆನ್ನಾಗಿ ಮಸಿಯೋ ಕೋಲಲ್ಲಿ ಆದಷ್ಟು ನುಣ್ಣಕ್ಕೆ ಮಸ್ಕೊಂಡ್ರೆ ಪಪ್ಪು ರುಚಿ ತುಂಬ ಚೆನ್ನಾಗಿರುತ್ತೆ. ಸೊಪ್ಪು ಸೊಪ್ಪಾಗಿದ್ದರೆ ತಿನ್ನೋಕ್ಕೂ ಕೂಡ ಅಷ್ಟು ಟೇಸ್ಟಾಗಿರಲ್ಲ, ತಿನ್ನೋರು ಕೂಡ ಇಷ್ಟಪಡೋದಿಲ್ಲ.
ಈ ರೀತಿ ಚೆನ್ನಾಗಿ ಮಸ್ಕೊಂಡ್ಮೇಲೆ ನಾವು ನೀರನ್ನ ಫಸ್ಟೇ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು. ಒಂದು ವೇಳೆ ನಿಮಗೆ ನೀರು ತುಂಬ ಗಟ್ಟಿಯಾಗಿದೆ ಬೇಕು ಅನ್ನೋ ಥರ ಇದ್ದರೆ ತಣ್ಣೀರನ್ನ ಹಾಕ್ಕೋಬಾರ್ದು, ಬಿಸಿ ನೀರನ್ನ ಹಾಕ್ಕೋಬೇಕು. ಇಲ್ಲ ತಣ್ಣೀರು ಹಾಕ್ಕೊಂಡ್ರೆ ಸಪ್ಪೆ ಬರುತ್ತೆ. ಆ ರೀತಿ ಚೆನ್ನಾಗಿ ಮಸ್ಕೊಂಡು ಕನ್ಸಿಸ್ಟೆನ್ಸಿ ಚೆಕ್ ಮಾಡಿಕೊಂಡು ಒಗ್ಗರಣೆ ಮಾಡ್ಕೋಬೇಕು. ಒಗ್ಗರಣೆ ಮಾಡ್ಕೊಳ್ಳೋಕ್ಕೆ ಸ್ಟವ್ ಮೇಲೆ ಒಂದು ಪಾತ್ರೆನ ಇಟ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಹಾಕ್ಕೊಂಡು ಸಾಸಿವೆ ಜಾಸ್ತಿ ಹಾಕ್ಕೊಂಡ್ರೆ ಪಪ್ಪುನಲ್ಲಿ ಚೆನ್ನಾಗಿರುತ್ತೆ. 1 ಟೀ ಸ್ಪೂನ್ ಮೇಲೇ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಪಪ್ಪುಗೆ. ಹಾಗೆಯೇ ಒಂದು ಅರ್ಧ ಟೀ ಸ್ಪೂನು ಜೀರಿಗೆ, ಸಾಸಿವೆ ಜೀರಿಗೆ ಚೆನ್ನಾಗಿ ಸಿಡಿಬೇಕು. ನಾನಿಲ್ಲಿ ಉದ್ದಿನ ಬೇಳೆನ ಹಾಕ್ತಾಯಿದ್ದೀನಿ. ಉದ್ದಿನ ಬೇಳೆನ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಅದು ಒಟ್ಟು ತೆಗ್ದಿಲ್ಲ ಉದ್ದಿನ ಬೇಳೆ. ಆ ರೀತಿ ನಮ್ಮ ಸೈಡ್ ಎಲ್ಲ ಕೂಡ ಉಪಯೋಗಿಸ್ತಾರೆ, ತುಂಬ ಟೇಸ್ಟು ಇರುತ್ತೆ. ನಿಮಗೂ ಏನಾದರೂ ಆ ರೀತಿ ಉದ್ದಿನ ಬೇಳೆ ಸಿಕ್ಕರೆ ಹಾಕ್ಕೊಳ್ಳಿ. ಹಾಗೆಯೇ ಒಂದು 4-5 ಹೆಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ನಾನು 3 ಹೆಸರು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಬೆಳ್ಳುಳ್ಳಿ ಎಷ್ಟು ಹಾಕಿದ್ರೆ ಅಷ್ಟು ಟೇಸ್ಟಿಯಾಗಿರುತ್ತೆ. ಒಗ್ಗರಣೆಯಲ್ಲಿ ಸ್ವಲ್ಪ ಇಂಗು, 3-4 ಒಣಗಿದ ಮೆಣಸಿನ್ಕಾಯಿನ ಮುರಿದು ಹಾಕ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಜಾಸ್ತಿ ಫ್ರೆಶ್ ಆಗಿರುವಂತಹ ಕರಿಬೇವಿನ ಸೊಪ್ಪನ್ನ ಹಾಕ್ಕೊಂಡ್ರೆ ಪಪ್ಪು ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ, ಒಗ್ಗರಣೆ ಹಾಕ್ಕೊಂಡ್ಮೇಲೆ ನಾವು ಪಪ್ಪುನ ಒಗ್ಗರಣೆ ಜೊತೆಗೆ ಸೇರಿಸ್ಕೊಂಡು, ನಾವು ಇಲ್ಲಿ ನೀರನ್ನ ಸೇರಿಸಿಲ್ವಲ್ಲ, ಅದರಿಂದ ನಾವು ಜಾಸ್ತಿ ಕುದಿಸ್ಕೋಬಾರ್ದು. ಪಪ್ಪುನ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ಟವ್ನ ಆಫ್ ಮಾಡಿಕೊಂಡ್ರೆ ಸೂಪರ್ ಟೇಸ್ಟಿಯಾಗಿರುವಂತಹ ಆಂಧ್ರ ಸ್ಟೈಲ್ ಪಪ್ಪು ರೆಡಿ ಆಗುತ್ತೆ. ಖಂಡಿತ ನೀವು ಕೂಡ ಈ ರೀತಿ ಪಪ್ಪುನ ಟ್ರೈ ಮಾಡಿ, ತುಂಬ ಸೂಪರಾಗಿರುತ್ತೆ. ಇಷ್ಟ ಆಗಿದ್ರೆ ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮಿಲಿ ಕೂಡ ಶೇರ್ ಮಾಡಿ. Thanks for watching.